ಯಾರಪ್ಪ ನೀವೆಲ್ಲ? ಯಾಕೆ ಹೀಗೆ ಸಾಮಾನೆಲ್ಲ ಎಸಿತಾ ಇದ್ದೀರಾ?
3 ತಿಂಗಳು ಬಾಡಿಗೆ ಕಟ್ಟಿದ್ರೆ ನಿಮ್ಮನೆ ಸಾಮಾನು ತೆಗೆದು ನಾವ್ಯಾಕೆ ಬೀದಿಗೆ ಬಿಸಾಕ್ತಿದ್ವಿ?
ಏನೋ ನಮ್ಮ ಕಷ್ಟಕಾಲ, ನನ್ ಮಗನಿಗೆ ಕೆಲಸ ಆಗ್ಬಿಟ್ರೆ ನಾವು ನಿಮ್ಮ ಋಣದಲ್ಲಿ ಇರಲ್ಲ, ಆದಷ್ಟು ಬೇಗ ತೀರಿಸ್ತೀವಿ, ಸ್ವಲ್ಪ ನಿಧಾನಿಸಿ.
ಬಾಡಿಗೆ ತಗೊಂಬನ್ನಿ, ಇಲ್ಲಾಂದ್ರೆ ಮನೆ ಖಾಲಿ ಮಾಡಿ ಬನ್ನಿ ಅಂತ ನಮ್ ಸಾವುಕರು ಆರ್ಡರ್ ಮಾಡ್ಯಾರೆ.
ಗಂಡಸ್ರು ಮನೇಲಿ ಇಲ್ದಿರೋವಾಗ ಸಾಮಾನೆಲ್ಲ ಆಚೆ ಬಿಸಾಕ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲ? ನಮ್ಮ ಅಂಕಲ್ ಬಂದ್ರೆ ಏನಾಗುತ್ ಗೊತ್ತಾ?
ಏಯ್, ಜಾಸ್ತಿ ಮಾತಾಡಿದ್ರೆ ನಿನ್ನೂ ಎತ್ ಬಿಸಾಕ್ತೀನಿ. ಅಂಕಲ್ ಅಂತೆ. ಏಯ್, ಯಾರೋ ನೀನು?
Football champion. India ವಿರುದ್ಧ ಅರ್ಜೆಂಟೀನಾ ಟೆಸ್ಟ್ ಮ್ಯಾಚ್ ನಲ್ಲಿ ನಾನೇ ಗೋಲ್ ಕೀಪರ್ ಆಗಿ ಹೋಗ್ಬೇಕಾಗಿತ್ತು. ರಾಜಕೀಯ ನಡೀತು, <laughs> ಮಿಸ್ ಆಗೋಯ್ತು.
ಏಯ್, ಯಾರೇ ನೀನು?
ಮತ್ತೆ ಅದೇ ನಿನಗೆ ಪೀಲೆ ಗೊತ್ತಾ? ಶೂ ಮೇಕರ್ ಹೋಗ್ಲಿ ಮೇಲೆ. ಅಯ್ಯೋ ಏಟಾಯ್ತಾ? ಇವರು ಎಲ್ಲ ನನ್ನ ನೆಂಟರು, ಅವರು ಫುಟ್ಬಾಲ್ ಓದಿತಾರೆ, ನಾನು ಸಮಯ ಬಂದಾಗ ಬೇರೆ ಬೇರೆ ಪದಾರ್ಥಗಳನ್ನ ಓದಿತೀನಿ.
ಅಂಕಲ್ ಅಂಕಲ್, ಈ ದಡೀರು ಎಲ್ಲ ಮನೆಯಿಂದ ಸಾಮಾನ್ ಆಚೆ ಎಸ್ತಿದ್ದಾರೆ.
ಶಾಂತವಾಗಿರು ಶಾಂತಿ. ಈ ದಡಿಯರು ಎಷ್ಟು ಬೇಗ ಈ ಸಾಮಾನುಗಳನ್ನು ಹೊರಗಾಕಿದ್ರೋ ಅಷ್ಟೇ ಬೇಗ ಇದನ್ನು ಒಳಗಿಡ್ತಾರೆ.
ಯೋ, ನಾವ್ಯಾಕಯ್ಯ ಸಾಮಾನ್ ತೆಗೆದು ಒಳಗಿಡ್ಬೇಕು? ದಮ್ಮಿದ್ರೆ ಬಾಡಿಗೆ ಬಿಸಾಕಯ್ಯ.
ದಮ್ಮು ಗಿಮ್ಮು ಅಂತ ಅಮ್ಮ ತೋರ್ಸ್ಬೇಡ ತಮ್ಮ. ಈಗ ತಾನೇ ಮನೆ ಮಾಲಕರ ಮುಖದ ಮೇಲೆ 3 ತಿಂಗಳು ಬಾಡಿಗೆ ಬಿಸಾಕಿದಲ್ದೆ 6 ತಿಂಗಳು ಅಡ್ವಾನ್ಸ್ ಎಸ್ತಿದ್ದೀನಿ. ಈ ಒಂದೇ ಮನೆದಲ್ಲ, ಇಡೀ ವಟಾರದ್ದು. ಓದಕ್ ಬಂದ್ರೆ ರಸೀದಿ ನೋಡು, ರಸೀದಿ ನೋಡು. 420 receipt number 420. It is hereby agreed under the Government of India rules and regulations that the signatory below has paid rupees 21,000 rupees as 6 months rent for not only this mane but entire vatara.
ಈ ಅಪ್ಪನ ಸ್ಟೈಲ್ ನೋಡಿ ಅನ್ಕೊಂಡೆ ಬಾಡಿಗೆ ಕಟ್ಟೆ ಬಂದಿರ್ಬೇಕು ಅಂತ.
ಸರಿ ನಡ್ರಿ ಹೋಗೋಣ.
Hold it, hold it, hold it. Shanti, ಸಂಸಾರಸ್ಥರ ಮನೆ ಸಾಮಾನ ಬೀದಿ ಬೀದಿಗೆ ಎಸೆಯೋರ್ನ ಏನಂತ ಕರೀತಾರೆ?
Uncle, ಮನೆ ಮೂರ್ಖರು.
ಮನೆ ಮೂರ್ಖರ. ನನಗೂ ಪೀಲೆಗೂ ಇಷ್ಟೇ ಇಷ್ಟು ವ್ಯತ್ಯಾಸ ಇದೆ. ಅವನು ಫುಟ್ಬಾಲ್ ಓದಿತಾನೆ, ನಾನು ನಿಮ್ಮಂತ ಮನೆ ಮೂರ್ಖರ ಮೂಟೆ ಕಟ್ಟಿ ಮೂಲೆಗೆ ಹಾಕಿ ಮೂಳೆ ಮೂಳೆ ಮುರಿಯೋ ಹಂಗೆ ಒದಿತೀನಿ. ಒದಿಲ ಒಳಗಿರ್ತಾರೆ ಸಾಮಾನ್ನ. ಏನ್ ಮಾತಾಡ? ತಾಯಿ ನಿನ್ನ ಆಶೀರ್ವಾದ.
ಶೇಖರ, ಕೆಲ್ಸ ಸಿಗ್ತೇನಪ್ಪ?
ಸಿಕ್ತು ಕೆಲ್ಸ, ಹುಡ್ಕೋ ಕೆಲ್ಸ.
ಯಾವ್ದಪ್ಪ? ಏ
ಅಮ್ಮ, 33 ಕಡೆ ಇಂಟರ್ವ್ಯೂ ಕೊಟ್ಟಿದ್ದೀನಿ, 66 ಕಡೆ ಅಪ್ಲಿಕೇಶನ್ ಹಾಕಿದ್ದೀನಿ. ಕರ್ನಾಟಕದಲ್ಲಿ ನನಗಿಲ್ದೆ ಇನ್ಯಾರಿಗೆ ಕೆಲಸ ಸಿಗತ್ತಮ್ಮ?
ಬದ್ಮಾಶ್ ನನ್ನ ಮಕ್ಕಳ, ಇದು ನಾನ್ ಕೊಟ್ಟ ರಸೀತಿ ಅಲ್ವೋ, ಅವನು ನಮಗ್ ಕೊಟ್ಟಿರೋ ಸೋಡಾ ಚೀಟಿ. ಅವನ ಮಾತು ನಂಬ್ಕೊಂಡು ಬಂದಿದ್ದಾರಲ್ಲೋ ದಂಡ ಪಿಂಡ್ಗಳ.
ಆ ಮುದುಕಿ ಮಗ 6 ತಿಂಗಳು ಅಡ್ವಾನ್ಸ್ ಬೇರೆ ಕೊಟ್ಟಿದ್ದೀನಿ ಅಂತ ಹೇಳ್ದ.
ಕೊಟ್ಟವನೇ ನಿನ್ನ ಪಿಂಡ. ನಿನ್ನ ಮಾತು ಕೇಳಿದ್ರೆ ನಾನು ಉದ್ಧಾರ ಆದಂಗೆ.
ಆ ಮುದುಕಿ ಮಗ ಬಲು ಕಿಲಾಡಿ ಅಂತ ಕಾಣ್ತೈತೆ. ಪ್ರತಿ ಸಲನೂ ಗೋಲ್ಮಾಲ್ ಮಾಡಿ ನನಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾನಲ್ಲ. ಈ ಸಲ ನಾನು ಅವನು ಸುಮ್ಮನೆ ಬಿಡಕ್ಕಿಲ್ಲ. ಪೊಲೀಸ್ ಲಾಠಿ ಏಟಿನ ರುಚಿ ಅವನು ತಿನ್ನಿಸ್ಲೇಬೇಕು. ಏಯ್, ಟೌನ್ ಪೊಲೀಸ್ ಸ್ಟೇಷನ್ ನಂಬರ್ ಏನ್ಲ?
100.
ಆ Inspector,
Son of Surya, inspector Ravi Kumar BA.
ನಮಸ್ಕಾರ ದೇವ್ರು. ಆ ದೇವ್ರು, ನನ್ನ ಒಟಾರ್ದಾಗೆ.
ಈ ಸನ್ ಆಫ್ ಸೂರ್ಯನಿಗೆ ಎಲ್ಲ ಗೊತ್ತು. ಲೋಫರ್ ನನ್ ಮಗನೇ, ಗಂಡಸರು ಮನೇಲಿ ಇಲ್ದೇ ಇರುವಾಗ ರೌಡಿಗಳನ್ನ ಮನೆ ಒಳಗೆ ನುಗ್ಸಿ ಸಾಮಾನೆಲ್ಲ ಹೊರಗಾಕ್ಸಿ ಹೆಣ್ಣು ಮಕ್ಕಳು ಕೈ ಮಾಡ್ತೀಯಲ್ಲ ಶೆಟ್ಟಿ.
No no sir,
no ಫತ್ಲಾ ನನ್ನ ಮಗನೇ, ಸನ್ ಆಫ್ ಸೂರ್ಯನ ಹತ್ರ ನೋ ಸರ್ ಅಂತ ಹೇಳಿದ್ರೆ ಈ ಕೈ ಬಾಯಿ ಒಳಗಡೆ ತುರುಕಿಸಿ ಕುರಾಡಿ ಗಂಟ್ಲು ನರ ಹೊರಗೆ ಹಾಕ್ಬಿಡ್ತೀನಿ. ಸನ್ ಆಫ್ ಸೂರ್ಯನ ಹತ್ರ ಯಾವಾಗ್ಲೂ ಎಸ್ ಸರ್ ಹೇಳ್ಬೇಕು.
yes sir.
Yes sir.
ಓಹೋ, ಹಾಗಾದ್ರೆ ಈ ಕಚಡ ನನ್ನ ಮಕ್ಕಳು ಆ ಕಚಡ ಕೆಲಸದಲ್ಲಿ ಶಾಮೀಲಾಗಿದ್ದಾರೆ ಅಂತ ಆಯ್ತು. ಇಂಡಿಯನ್ ಪೀನಲ್ ಕೋಡ್ ಸೆಕ್ಷನ್ 420 ಪ್ರಕಾರ ಈಗಲೇ ಕೇಸ್ ಬುಕ್ ಮಾಡ್ತೀನಿ. ಕಟಕಟೆ ಹತ್ಸಿ 3 ವರ್ಷ ಜೈಲಿನಲ್ಲಿ ಕೊಲ್ತು ನಾನು ಹಾಗೆ ಮಾಡ್ತೀನಿ. ಬಡ ಬಗ್ರು ಅಂದ್ರೆ ಅಷ್ಟೊಂದು ತಾತ್ಸರ ನನ್ಗೆ.
Sir sir, ಹೊಸ ಇತ್ಲಾಗ ಬನ್ನಿ ಶಿವ, ಇತ್ಲ ಕಡೆ ಇಲ್ಲಿ ಬಂದು ಕೂತ್ಕೊಳ್ಳಿ.
ಎತ್ ಕಡೆ
ಏನೋ ತಪ್ಪಾಗ್ಬಿಟ್ಟೈತೆ, ಕ್ಷಮಿಸ್ಬೇಕು. ಹೊಸ ತಣ್ಣಗಾಗ ಶಿವ.
ನೋ, ಈ ಸನ್ ಆಫ್ ಸೂರ್ಯ ಬರೇ ಮಾತಿನಿಂದ ತಣ್ಣಗಾಗೋದಿಲ್ಲ.
ತಿಳಿತು ಶಿವ. ಏ ಜವರ, ಐಸ್ ಬಾಕ್ಸು ಲಂಚ್ ಬಾಕ್ಸು ಎಲ್ಲ ತಗೊಂಬರ್ಲಿ. ಏ ಬೇಗ ತಗೊಂಬರ್ಲಿ. ತಗೊಳ್ಳಿ ಐಸು, ಬೆಂಕಿ ತಣ್ಣ ಮಾಡೋ ಐಸು.
ಏನದು? ಸುವರ್ ನನ್ನ ಮಗನೇ, ಲಂಚ ಕೊಡ್ತೀಯೇನು?
ಎಲ್ಲರ ಉಂಟು ಶಿವ. ಲಂಚು ಲಂಚು ಅದಕ್ಕೆ ಲಂಚ್ ಬಾಕ್ಸ್ ಅಲ್ಲಿ ಇಟ್ಕೊಡ್ತಾ ಇದ್ದೀನಿ, ತಗೊಂಡು ಕಾಪಾಡಿ ಶಿವ.
ಸರಿ, ಅಯ್ಯೋ ಪಾಪ ಅಂತ ಈ ಸಲ ತಗೊಂಡು ಅಡ್ಜಸ್ಟ್ ಮಾಡ್ತೀನಿ.
ಹಾ,
ಆದ್ರೆ ಇನ್ನೊಂದ್ಸಲ ಈ ತರ ಮಣ್ ತಿನ್ನೋ ಕೆಲಸ ಮಾಡ್ಬೇಡ.
No sir.
What?
Yes sir.
ಇನ್ನೊಂದ್ ಮಾತ್ ಜ್ಞಾಪಕ ಇಟ್ಕೋ, ಸರ್ಕಲ್ ಇನ್ಸ್ಪೆಕ್ಟರ್ ಬಹಳ ಸ್ಟ್ರಿಕ್ಟ್.
ಹಾ ಹಾ,
ಹೊಸದಾಗ್ ಬಂದವನೇ ಇನ್ 3 ವರ್ಷ ಇಲ್ಲೇ ಇರ್ತಾನೆ. ಅದಕ್ಕೆ ಇನ್ 3 ವರ್ಷ ಇವ್ರು ಯಾರು ವಟಾರ ಹತ್ರ ಸುಲಿಬಾರ್ದು.
ಇಲ್ಲ ಶಿವ, ನಮ್ಮ ಅಪ್ಪನಿಗೂ ಇಲ್ಲ.
ನಮಸ್ಕಾರ ಸರ್.
ನಮಸ್ತೆ.
ಹೋದ್ ಕೆಲಸ ಆಯ್ತಾ ಸರ್?
ಆಯ್ತು, ಆದ್ರೆ ಆಗಿರೋ ಕೆಲಸ ಚತುರನ ಚಮತ್ಕಾರ ನಂಬರ್ 1 ಅಷ್ಟೇ. ಇನ್ ಮುಂದೆ ಯಾವ ಯಾವ ಚಮತ್ಕಾರ ಹೇಗೆ ಆಗತ್ತೆ ನೀವೇ ನೋಡಿ ನಲೀರಿ.
ಆಹಾ, ಭಲೇ ಚತುರ.
ಏಯ್ ತಿನ್ನೆ ತಿನ್ನೆ. ಹೇ ಶೋಭಾ, ಗತಿಗೆಟ್ಟವರು ಹೊಟ್ಟೆ ತುಂಬಾ ತಿಂದು ಎಷ್ಟು ದಿವಸ ಆಯ್ತೋ ಏನೋ. ಹೇ ಲುಕ್ here, ನಿಮಗೆಲ್ಲ ಒಂದು free entertainment. Okay okay. Hey beggars, bread ಬೇಕೇನ್ರೋ? ನಿನಗೆ ಬೇಕಾ?
ಮೊಹಮ್ಮದ್ ಅಜರುದ್ದೀನ್ ಜೊತೆಲಿ ಇಂಗ್ಲೆಂಡ್ ಅಲ್ಲಿ ನಾನು ಇಷ್ಟೊತ್ತಲ್ಲಿ ಕ್ರಿಕೆಟ್ ಆಡ್ತಾ ಇರ್ಬೇಕಾಗಿತ್ತು. ಅಪ್ಪಿ ತಪ್ಪಿ ರಾಜಕೀಯ ನಡೀತು, ನಾನು ಇಂಡಿಯಾದಲ್ಲೇ ಬಿಟ್ಟು ಹೋದ್ರು.
ನೀನು ಕ್ರಿಕೆಟ್ ಚಾಂಪಿಯನ್ನ?
ಹೌದು.
You beggar.
ಏನೇ ಅಂದೆ ಬೇವರ್ಸಿ?
Shut up. ಏನೋ ನನ್ನನ್ನೇ ಏನೇ ಅಂತೇನೋ?
ಎಸ್.
ಎಷ್ಟೋ ಕೊಬ್ಬು ನಿನಗೆ. ಯೋ
ಕೊಬ್ಬಿನಿಂದ ಮೆರಿತಾ ಇರೋದು ನೀನಮ್ಮ ಸಾವ್ಕಾರ್ ಬಿಕನಾಸಿ.
ಕಮ್ಮು, ಇಂಥ ರೌಡಿ ಹತ್ರ ಏನೇ ಮಾತು, ಸುಮ್ನೆ ರೇಮ್ಮ. ನೀನ್ ಸುಮ್ನಿರೆ. ಏ ಮಿಸ್ಟರ್, ನೀನ್ ಯಾರ ಹತ್ರ ಮಾತಾಡ್ತಿದೀಯ ಅಂತ ಗೊತ್ತಾ?
Yes Mrs. ಹೆಣ್ಣು ಕತ್ತೆ ಹತ್ರ.
ನಾನ್ ಹೆಣ್ಕತೆನಾ?
ಇನ್ನೇನ್ ಮತ್ತೆ, ಮಕ್ಕಳು ತಿನ್ನೋ ಬ್ರೆಡ್ ಜೊತೆಲಿ ಚಂಡಾಟ ಆಡ್ತಾ ಮೋಜ್ ಮಾಡೋ ಮತಿಕೆಟ್ಟ ದುರಂಕಾರಿನ ಹೆಣ್ಣು ಕತ್ತೆ ಅಲ್ದೆ ಇನ್ನೇನಂತ ಕರೀತಾರೆ? ಅಷ್ಟಕ್ಕೂ ಯಾವ ಹೆಣ್ಣು ಕತ್ತೆ ಮಗಳು ನೀನು?
ಬಂಗಾರದ ಚಮಚನ ಬಾಯಲ್ಲಿ ಇಟ್ಕೊಂಡೇ ಹುಟ್ಟಿದ ಕೋಟ್ಯಾಧೀಶ್ವರಿ ಚಾಮುಂಡೇಶ್ವರಿ ಮಗಳು.
ಓಹೋ, ಬಂಗಾರದ ಕತ್ತೆ ಮಗಳ ನೀನು? ಇಂಥ ಎಷ್ಟೋ ಬಡ ಜನರ ಹೊಟ್ಟೆ ಮೇಲೆ ಹೊಡೆದೆ ನಿಮ್ಮ ತಾಯಿ ನಿನ್ನ ಬಾಯಲ್ಲಿ ಬಂಗಾರದ ಚಮಚ ತುರುಕಿರ್ಬೇಕು ಅಲ್ಲ?
ಮುಚ್ಚ ಬಾಯಿ, ಯಾವನೋ ನೀನು?
ನೆತ್ತಿಗೇರಿರೋ ಶ್ರೀಮಂತಿಗೆ ಬಿತ್ತನ ಜರ್ರಂತ ಕೆಳಗಿಳಿಸೋ ಚತುರ ನಾನು. ತಪ್ಪು ನಿಂದಲ್ಲಮ್ಮ, ದೇವ್ರದು. ಸುಂದರವಾದ ರೂಪ ಕೊಟ್ಟ, ತಲೆಯಲ್ಲಿ ಸೆಗಣಿ ಇಟ್ಟ. ಬನ್ರ ಮಕ್ಕಳ ಮರಿಗಳ, ಬನ್ನಿ, ಲೈನ ಕೂತ್ಕೊಳ್ಳಿ, ತಿಂಡಿ ಕೊಡ್ತೀನಿ, ಹಂಚ್ಕೊಂಡ್ ತಿನ್ನಿ.
ಏಯ್ ಏಯ್, ಆ ಬಡಬೇವಸಿಗಳಿಗೆಲ್ಲ ಹಂಚುತ್ತಿದೆಯಲ್ಲ, ಅದೇ ನಿಮ್ಮ ಅಪ್ಪನ ಮನೆದೇನೋ?
ನಿಮ್ಮಪ್ಪಂದೆ ಅಮ್ಮಣ್ಣಿ, ಆದ್ರೆ ತಿಂಡಿ ಇರೋದು ಆಟ ಆಡಕ್ಕಲ್ಲ, ಹಸ್ದವ್ರು ಹಂಚ್ಕೊಂಡ್ ತಿನ್ನಕ್ಕೆ.
ನಿನ್ನ ಉಪದೇಶ ಸಾಕು, ಹೇಳ ಮೇಲೆ.
ಮೇಡಮ್, ಮಹಮ್ಮದ್ ಅಜರುದ್ದೀನಿಗೂ ನನಗೂ ಒಂದು ಸಣ್ಣ ವ್ಯತ್ಯಾಸ ಇದೆ. ಅವನು ಚೆಂಡು ಬಾರಿಸ್ತಾನೆ, ನಾನು ನಿಮ್ಮಂಥವ್ರ ಬೆಂಡ್ ತೆಗೆದು ಬ್ಯಾಂಡ್ ಬಾರಿಸ್ತೀನಿ. ಈ ಒಳ್ಳೆ ಮಾತಿಂದ ತಿಂಡಿ ಎಲ್ಲ ಮಕ್ಕಳಿಗೆ ಬಿಟ್ಟು ನೀವು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಕಾಲ್ ಮುರಿದು ಕೈಯಲ್ಲಿ ಕೊಡ್ತೀನಿ, ಬಟ್ಟೆ ಬಿಜ್ಜಿ ಬ್ಯಾಂಡೇಜ್ ಕಟ್ತೀನಿ.
ನೋಡು, ಬಾರ ಹೋಗೋಣ. ನಾನ್ ನಿನ್ ಬಿಡಲ್ಲ ಕಣೋ, ನಿನ್ನೊಂದ್ ಕೈ ನೋಡ್ಕೋತೀನಿ ಕಣೋ, ನೋಡ್ಕೋತೀನಿ.
ಯಾವಾಗ? <laughs>